TV24 Kannada ನ್ಯೂಸ್ಗೆ ಸ್ವಾಗತ. ಪ್ರಕಾಶ ಹುಕ್ಕೇರಿ ಕ್ರಿಯಾಶೀಲ ರಾಜಕಾರಣಿ. ಅಧಿಕಾರ ಇರಲಿ ಇಲ್ಲದೆ ಇರಲಿ ಜನಪರ ಕಾರ್ಯ ಮಾಡುತ್ತಾ ಬಂದಿದ್ದು, ಗ್ರಾಮ ಪಂಚಾಯಿತಿನಿಂದ ಈವರೆಗೆ ರಾಜಕೀಯ ರಂಗದಲ್ಲಿ ಅನೇಕ ಹುದ್ದೆಯನ್ನ ನಿಭಾಯಿಸಿದ್ದಾರೆ. ಈಗ ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ಲ್ಯಾಪ್ಟಾಪ್, ಕಲರ್ ಪ್ರಿಂಟರ್ ವಿತರಿಸುತ್ತಿರುವುದು ಶ್ಲಾಘನೀಯ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ನಗರದಲ್ಲಿ ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದ Belagavi ಶೈಕ್ಷಣಿಕ ಜಿಲ್ಲೆಯ 88 ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಲ್ಯಾಪ್ಟಾಪ್ ಮತ್ತು ಕಲರ್ ಪ್ರಿಂಟರ್ ವಿತರಿಸಿ ಮಾತನಾಡಿದರು. ಪ್ರಕಾಶ ಹುಕ್ಕೇರಿ ವಾಯವ್ಯ ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ ಚುನಾವಣೆಗೆ ಸ್ಪರ್ಧೆಗೆ ಇಂಗಿತ ವ್ಯಕ್ತಪಡಿಸಿದರು. ಆದರೆ ಅವರು ಗೆಲ್ಲುತ್ತಾರೋ ಇಲ್ಲವೋ ಎಂಬ ಅನುಮಾನವಿತ್ತು. ಆದರೆ ಹೇಗೆ ಗೆಲ್ಲಬೇಕೆಂಬ ಕಲೆ ಅವರಿಗೆ ಗೊತ್ತಿದೆ. ಈಗ ಶಿಕ್ಷಕರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವಂತೆ ಹೇಳಿದ್ದೇವೆ. ಇಂಥವರು ರಾಜಕೀಯದಲ್ಲಿ ಇರಬೇಕು ಎಂದರು.
ಸಮಯದ ಅಭಾವದಿಂದ ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ನಾನು ಪ್ರಕಾಶ್ ಹುಕ್ಕೇರಿ ಅವ್ರಿಗೆ ಹೇಳಿದ್ದೆ, ಲ್ಯಾಪ್ಟಾಪ್ ವಿತರಣೆ ಮಾಡಿ ಇಲ್ಲಿಂದ ನಿರ್ಗಮಿಸ್ತೇನೆ ಅಂತ ಹೇಳಿದ್ದೆ. ಆದರೂ ಕೂಡ 2 ನಿಮಿಷ ಮಾತಾಡಿ ಅಂತೇಳಿ ಅವರು ಸೂಚನೆ ಕೊಟ್ಟಿದ್ದರಿಂದ ನಾನು 2-3 ನಿಮಿಷಗಳು ಮಾತ್ರ ಮಾತಾಡ್ತೇನೆ. ಪ್ರಕಾಶ್ ಹುಕ್ಕೇರಿಯವರು ಒಬ್ಬ ಕ್ರಿಯಾಶೀಲ ರಾಜಕಾರಣಿ. ಅವರು ಅಧಿಕಾರದಲ್ಲಿರಲಿ ಇಲ್ಲದೆ ಹೋಗಲಿ, ಶಾಸಕರಾಗಿರಲಿ ಇಲ್ಲದೆ ಹೋಗಲಿ, ಲೋಕಸಭಾ ಸದಸ್ಯರಾಗಿರಲಿ ಇಲ್ಲದೆ ಹೋಗಲಿ, ಮಂತ್ರಿ ಆಗಿರಲಿ ಇಲ್ಲದೆ ಹೋಗಲಿ, ಯಾವಾಗಲೂ ಕೂಡ ಜನಪರವಾದಂಥ ಕಾಳಜಿ ಇಟ್ಕೊಂಡು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾರೆ. ನಾನು ನನ್ನ ಮಂತ್ರಿಮಂಡಲದಲ್ಲಿ ಅವರಿಗೆ ಮಂತ್ರಿ ಮಾಡಿದ್ದೆ. ಆಮೇಲೆ ಹಿಂದೆ ಸಮ್ಮಿಶ್ರ ಸರ್ಕಾರದಲ್ಲೂ ಕೂಡ ಮಂತ್ರಿ ಮಾಡಿದ್ದೆ, ಮಂತ್ರಿ ಆಗಿದ್ರು ಆಗ. ನಾನು ಮಂತ್ರಿಯಾಗಿದ್ದಾಗ ಹತ್ತಿರದಿಂದ ನೋಡಿದ್ದೇನೆ, ಶಾಸಕನಾಗಿದ್ದಾಗಲೂ ಕೂಡ ಹತ್ತಿರದಿಂದ ನೋಡಿದ್ದೇನೆ, ಲೋಕಸಭಾ ಸದಸ್ಯರಾಗಿದ್ದಾಗಲೂ ಕೂಡ ಹತ್ತಿರದಿಂದ ನೋಡಿದ್ದೇನೆ. ಅವರು ಸುಮ್ಮನೆ ಯಾವತ್ತೂ ಕೂಡ ನನ್ನ ನೋಡಕ್ಕೆ ಬರ್ತಿರ್ಲಿಲ್ಲ. ಏನಾದ್ರು ಕೆಲಸ ಇಟ್ಕೊಂಡೇ ಬರೋರು.
ಒಂದು ವೇಳೆ ಕೆಲಸ ಆಗಲಿಲ್ಲ ಅಂತಂದರೆ ಕೋಪಿಸ್ಕೊಬಿಡೋರು. ನಾನು ರಾಜೀನಾಮೆ ಕೊಟ್ಬಿಡ್ತೀನಿ, ಇನ್ನು ಬರೋದಿಲ್ಲ ಇಲ್ಲಿಗೆ, ಈ ಥರ ಎಲ್ಲ ಹೇಳೋರು. ಬಹುಶಃ ರಾಜೀನಾಮೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಿರ್ಲಿಲ್ಲ, ಕೆಲಸ ಆಗಲಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ರು. ನಾನು ಕೂಡ ಅವ್ರಿಗೆ ಅವರು ಏನು ಹೇಳಿದ್ರು ಕೂಡ ಕೋಪಿಸ್ಕೊಳಕ್ಕೆ ಹೋಗ್ತಿರ್ಲಿಲ್ಲ. ಸೊ ಅಷ್ಟರ ಮಟ್ಟಿಗೆ
Hello hello sir.
ಜನರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ರಾಜಕಾರಣಿ.
ಸರ್,
ಜೊತೆಗೆ ಅವರು ಮಂತ್ರಿ ಆಗಿದ್ದೀನಿ ಅಂತೇಳಿ ಗಾಂಭೀರ್ಯತೆ ಏನು ಅದನ್ನೆಲ್ಲ ಮಾಡೋಕ್ಕೆ ಹೋಗ್ತಿರ್ಲಿಲ್ಲ, ಭಾಳ ಸರಳವಾಗಿರ್ತಾ ಇದ್ರು.
ಇವಾಗ ಬೆಳಗಾಮಲ್ಲಿ ನಾ ಇದ್ದೀನಿ ಸರ್. ಬೆಳಗಾವಿ ಬೆಳಗಾವಿ.
ಮಂತ್ರಿ ಆದರೂ ಕೂಡ
ಅದು ನಾನಲ್ಲ ಸರ್, ಅದು ನಾನಲ್ಲ ಸರ್.
ಆ ಯಾವುದೇ ಕೆಲಸ ಆಗಬೇಕಾದ್ರೆ ಆ ಫೈಲ್ ಎಲ್ಲೆಲ್ಲಿ ಹೋಗ್ತದೆ ಅಲ್ಲೆಲ್ಲ ಅವರಿಗೆ ದುಡ್ಡು ಹೋಗ್ಬಿಡೋರು.
ಅಲ್ಲ ಅಲ್ಲ, ಸೋಮು ಸೋಮು. ಮಂಜು ಸರ್ ಕಾಲ್ ಮಾಡಿ ಸರ್.
ಆ ಥರ ಒಂದು ಪ್ರವೃತ್ತಿಯನ್ನು ಮೊದಲಿಂದ ಬೆಳೆಸ್ಕೊಂಡಿರ್ತಕ್ಕಂಥವ್ರು. ಅದಕ್ಕಾಗಿ ಅವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ, ಮಂತ್ರಿ ಮಟ್ಟಕ್ಕೆ ಮತ್ತು ಲೋಕಸಭೆ ಹೋಗಲಿಕ್ಕೆ,
ಜಿಲ್ಲಾ ಪಂಚಾಯತಿ ಸದಸ್ಯ.
ಜಿಲ್ಲಾ ಪಂಚಾಯಿತಿ ಸದಸ್ಯ.
ಸರ್, ಎರಡು ಇಡಲಿ ಮೇಡಮ್.
ಈಗ ನಾವು ಅದ ಹೇಳ್ತಾ ಇದ್ದೀವಿ, ಲೋಕಸಭೆಗೆ ಮತ್ತೆ ನಿಂತ್ಕೊಳ್ಳಯ್ಯ ಅಂತ ಹೇಳ್ತಾ ಇದ್ದೀವಿ.
ನಿಮ್ಮ ಮಾತು ಯಾವಾಗೂ ಮೀರಂಗಿಲ್ಲ.
ಅದಕ್ಕೆ ಅವರು ಬಹಳ ಕ್ರಿಯಾಶೀಲವಾದಂಥ ವ್ಯಕ್ತಿ. ಇಂಥ ವ್ಯಕ್ತಿಗಳು ರಾಜಕೀಯದಲ್ಲಿ ಇರಬೇಕು. ನಾನು ಮೇಲ್ಮನೆ ನಿಂತ್ಕೊಳ್ಳುವಾಗ ಮೊದಲನೇ ಸಾರಿ ನಿನಗ್ಯಾಕಯ್ಯ, ನಿನಗ್ಯಾಕಪ್ಪ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿನ ನಿಂತ್ಕೊಳ್ಳೋಕೆ ಹೋಯ್ತೀಯ ಅಂತ ಹೇಳಿದೆ ನಾನು. ಇಲ್ಲ ಸರ್, ನನಗೆ ಕೊಡಿ ನೀವು, ನಿಮ್ಗೆ ಯಾಕೆ, ನಾನು ಗೆಲ್ತೀನಿ ಅಂತ ಹೇಳಿದ್ರು. ನನಗೆ ಸ್ವಲ್ಪ ಅನುಮಾನನೇ ಇತ್ತು ಟಿಕೆಟ್ ಕೊಡುವಾಗ ಪಾರ್ಟಿಯಿಂದ, ಇವನು ಗೆಲ್ತಾರ ಇಲ್ಲೋ ಹೆಂಗಪ್ಪ ಅಂತ ಹೇಳಿ. ಆಮೇಲೆ ನೋಡಿದ್ರೆ ಗೆದ್ದೇ ಬಿಟ್ರು ಇವರು. ಸೊ ಹೆಂಗೆ ಗೆಲ್ಲಬೇಕು ಅಂತಕ್ಕಂಥದ್ದು ಕೂಡ ಗೊತ್ತಿದೆ, ಆ ಕಲೆ ಇದೆ, ಆ ಕಲೆ ಇದೆ. ಜೊತೆಗೆ ಇವತ್ತು ನಾಲ್ಕು ಜಿಲ್ಲೆಗಳ Belagavi,
ಬೆಳಗಾವಿ ಶಿಕ್ಷಣ ಕ್ಷೇತ್ರ. ಮೂರು ಜಿಲ್ಲೆ ಸರ್.
ಬೆಳಗಾಂ ಶಿಕ್ಷಣ ಕ್ಷೇತ್ರ, ವಾಯುವ್ಯ ಕ್ಷೇತ್ರ, ವಾಯುವ್ಯ ಶಿಕ್ಷಕರ ಕ್ಷೇತ್ರ.
ವಾಯುವ್ಯ.
ಆ ಕ್ಷೇತ್ರದಲ್ಲಿ ಮೇಲ್ಮನೆ ಸದಸ್ಯರಾಗಿ ಯಾವತ್ತು ಒಂದು ದಿನ ರೆಸ್ಟ್ ತಗತೀನಿ ಅಂತ ಇಲ್ಲ ಅವ್ರಿಗೆ. ಇಲ್ಲಿ ಇದ್ರು ಇಲ್ಲೂ ಮಾಡ್ತಾರೆ, ಡೆಲ್ಲಿಗೆ ಹೋದ್ರು ಡೆಲ್ಲಿನಲ್ಲೂ ಕೆಲಸ ಮಾಡ್ತಾರೆ. ಆಮೇಲೆ ಡೆಲ್ಲಿನಲ್ಲಿ ನಮ್ಮ ಪ್ರತಿನಿಧಿ ಈಗ ಅವರು ಡೆಲ್ಲಿನಲ್ಲಿ ನಮ್ಮ ಸರ್ಕಾರದ ಪ್ರತಿನಿಧಿ. ಅಲ್ಲಿ ಎಲ್ಲ ಮಿನಿಸ್ಟ್ರುಗಳು ಪರಿಚಯ ಇವರಿಗೆ.
ಸೊ ಹಂಗಾಗಿ ಇವರಿಗೆ ಮರಾಠಿ ಭಾಷೆ ಬರ್ತದೆ, ಹಿಂದಿ ಬರ್ತದೆ. ಸೊ ಎಲ್ಲ ಮಿನಿಸ್ಟ್ರಿಗಳ ಜೊತೆಲೂ ಕೂಡ ಸಂಪರ್ಕ ಚೆನ್ನಾಗಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಅದರಿಂದ ಶಿಕ್ಷಕರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇವ್ರನ್ನ ಆಯ್ಕೆ ಮಾಡ್ಕೊಂಡು ಅವರ ಪ್ರತಿನಿಧಿಯಾಗಿ ವಿಧಾನ ಪರಿಷತ್ತಿಗೆ ಕಳಿಸಿರ್ತಕ್ಕಂಥದ್ದು ಭಾಳ ಯೋಗ್ಯವಾದ ತೀರ್ಮಾನ ಅಂತೇಳಿ ನಾನು ಭಾವಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಭಾಳ ಒಳ್ಳೆ ತೀರ್ಮಾನ ಮಾಡಿದ್ದಾರೆ. ಮತ್ತು ಈಗಾಗಲೇ ಅವರು ಲ್ಯಾಪ್ಟಾಪ್ ಇನ್ನೂ ಈಗ ಸುಮಾರು 11 ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿ ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ಇದನ್ನು ಕೊಡ್ತಾ ಇದ್ದಾರೆ.
ಫೌಂಡೇಶನ್ MLC fund.
ಸುಮಾರು 88 ಇವತ್ತೆಲ್ಲ 85 ವಿದ್ಯಾಸಂಸ್ಥೆಗಳಿಗೆ ಲ್ಯಾಪ್ಟಾಪು ಮತ್ತು ಕಲರ್
85 sir. Correct.
Printer ಇವೆರಡನ್ನೂ ಕೂಡ ಕೊಡ್ತಾ ಇದ್ದಾರೆ. ಇನ್ನೂ ಅವರ ಅವಧಿ ಭಾಳ ವರ್ಷ ಇದೆ. 22ರಲ್ಲಿ ಆಯ್ಕೆ ಆಗಿರೋದು
28 sir last.
28ಕ್ಕೆ, 28ರವರೆಗೂ ಇದೆ.
28 June.
ಇನ್ನೂ ಭಾಳಷ್ಟು ಕೆಲಸ ಮಾಡ್ತಾರೆ ಅವರು. ಮತ್ತು ಅವ್ರು ಸ್ವಂತ ಖರ್ಚು ಮಾಡ್ಕೊಂಡೇ ಮಾಡ್ತಾರೆ. ಇನ್ನೊಬ್ರು ದುಡ್ಡನ್ನ ನಂಬ್ಕೊಂಡು ಮಾಡೋಕ್ಕೆ ಹೋಗಲ್ಲ, ಅಥವಾ ಇನ್ನೊಬ್ಬರು ದುಡ್ಡಿನ ಮೇಲೆ ರಾಜಕೀಯ ಮಾಡೋಕ್ಕೆ ಹೋಗಲ್ಲ. ಅವ್ರು ಸ್ವಂತ ದುಡ್ಡನ್ನೇ ಖರ್ಚು ಮಾಡಿ ರಾಜಕೀಯ ಮಾಡ್ತಕ್ಕಂಥದ್ದು. ಇಂಥವರು ಅಪರೂಪ ರಾಜಕಾರಣದಲ್ಲಿ. ಪ್ರಕಾಶ್ ಹುಕ್ಕೇರಿ ಅಂತವರು ಅಪರೂಪ. ಅವರು ಇವತ್ತು ಸುಮಾರು 85 ಸಂಸ್ಥೆಗಳಿಗೆ ಲ್ಯಾಪ್ಟಾಪ್ ಮತ್ತು ಕಲರ್ ಪ್ರಿಂಟರ್ಗಳನ್ನು ನನ್ನ ಕೈನಿಂದ ವಿತರಣೆ ಮಾಡಿಸಿದ್ದಾರೆ. ಅದರ ಸದುಪಯೋಗ ವಿದ್ಯಾಸಂಸ್ಥೆಗಳು ಮಾಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್, ಸರ್ಕಾರದ ಮುಖ್ಯ ಸಚೇತಕ ಅಶೋಕ ಪಟ್ಟಣ್, ಶಾಸಕರು ಆದ ಆಸಿಫ್ ಸೇಠ್, ಮಹೇಂದ್ರ ತಮ್ಮಣ್ಣವರ್, ಗಣೇಶ್ ಹುಕ್ಕೇರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.